ಇವತ್ತಿನ ದಿನ ನಾವು ನಮ್ಮ AITUC ಸಂಘಟನೆಯ ವತಿಯಿಂದ ತಾಲೂಕಿನ ನಾವು ವೃತ್ತ ಎಲ್ಲ ಲೀಡರ್ಸ್ಗಳು ಇವತ್ತಿನ ದಿನ ನಾವು MLA ಸಾಹೇಬ್ರನ್ನ ಕಾಣಕ್ಕೆ ಬಂದಿದ್ವಿ. ಬಂದ ಉದ್ದೇಶ ಏನಪ್ಪ ಅಂತಂದರೆ, ನಮಗೆ ಈ ಹಿಂದೆ ನಮ್ಮ ಸಾಹೇಬರು ಎಲ್ಲ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರಿಗೆ ನಿವೇಶನಗಳನ್ನು ಕೊಡ್ತೀನಿ ಅಂತ ಒಂದು ವಾಗ್ದಾನ ಕೊಟ್ಟಿದ್ರು. ಅದೇ ಪ್ರಕಾರ ಈಗ ಇತ್ತೀಚಿನ ದಿನಗಳಲ್ಲಿ ನಿವೇಶನಗಳ ಒಂದು ವಿಂಗಡಣೆ ಆಗ್ತಾ ಇರೋದ್ರಿಂದ ನಾವು ಸಹ ಇದರಿಂದಲೇ ಅವರಿಗೆ ಒಂದು ಮನವಿಯನ್ನು ಕೊಟ್ಟು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ನಿವೇಶನವನ್ನು ಒದಗಿಸಿಕೊಡ್ಬೇಕು ಅಂತ ಒಂದು ಮನವಿ ಕೊಟ್ಟಿದ್ದೀವಿ. ಅದರಂತೆ ಅಕಸ್ಮಾತ್ ಅವ್ರಿಗೆ ಒಂದೇ ಕಡೆ ಎಲ್ರಿಗೂ ಕೊಡೋಕ್ಕಾಗದ ಅಂತ ಪಕ್ಷದಲ್ಲಿ ಈಗೇನು ಕಾರ್ಯಕರ್ತೆಯರು ಯಾವ್ಯಾವ ಹಳ್ಳಿಲಿ ಕೆಲಸ ನಿರ್ವಹಿಸ್ತಿದ್ದಾರೆ, ಅದೇ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರಿಗೆ ಆಯಾ ಹಳ್ಳಿಲೇನೆ ಒಂದೊಂದು ನಿವೇಶನಗಳು ಕೊಟ್ಟರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಸುಮಾರು ನಮ್ಮ 484 ಜನ ಕಾರ್ಯಕರ್ತೆ ಮತ್ತು ಸಹಾಯಕಿಯರಲ್ಲಿ ಮುಕ್ಕಾಲು ಭಾಗ ನಮ್ಮ ಕಾರ್ಯಕರ್ತೆಯರಿಗೆ ಸಹಾಯಕಿಯರಿಗೆ ಮನೆಗಳೇ ಇಲ್ಲ, ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಿದ್ದಾರೆ. ಇವರು ಕೊಡ್ತಕ್ಕಂಥ ನಮಗೆ ಸರ್ಕಾರದ ಕೊಡ್ತಕ್ಕಂಥ ಸಂಬಳದಲ್ಲಿ ಅವರು ಜೀವನ ನಿರ್ವಹಿಸೋದೇ ಕಷ್ಟ ಆಗಿರೋದ್ರಿಂದ ಅಟ್ಲೀಸ್ಟ್ ಅವರಿಗೆ ಒಂದು ನಿವೇಶನನ ಒಂದು ಮನೆನೋ ಒಂದು ಮಾಡಿಕೊಟ್ರೆ ಅವರು ನೆಮ್ಮದಿಯಾದ ಒಂದು ಜೀವನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು MLA ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಸಂಘಟನೆ ವಿಚಾರದಾಗ ಬಂದಾಗ ನಮ್ಮ ಸಂಘಟನೆಯಲ್ಲಿ ಸುಮಾರು 30 ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ಸಂಘಟನೆ ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಸಂಘಟನೆ ವಿಚಾರಕ್ಕೆ ನಾವು ಬಂದಾಗ ನಮಗೆ ಕೂತ್ಕೊಳ್ಳೋಕ್ಕೂ ಕೂಡ ಜಾಗ ಇರಲ್ಲ. ಇಲ್ಲಿ ಏನೋ ಒಂದು ಕಾರ್ಯಕ್ರಮಗಳು ಮಾಡಬೇಕು ಅಂದ್ರೂ ಕೂಡ ನಾವು ಕೂತು ಚರ್ಚೆ ಮಾಡೋಕ್ಕೂ ಕೂಡ ಒಂದು ಸ್ಥಳಾವಕಾಶ ಇಲ್ದಲೆ ತುಂಬಾ ವರ್ಷಗಳಿಂದ ನಾವು ಇದೇ ಪರದಾಡ್ತಾ ಇದ್ದೀವಿ. IBನಲ್ಲಿ ಹೊರಗಡೆ ಪಾರ್ಕಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ನಾವು ಮಾತುಕತೆ ಮಾಡೋದು, ಈ ಥರ ಮಾಡಿ ನಾವು ಕೆಲಸ ಕಾರ್ಯಗಳು ನಿರ್ವಹಿಸ್ತಾ ಇದ್ದೀವಿ. ಆ ಒಂದು ಉದ್ದೇಶನ ಇಟ್ಕೊಂಡು ನಮ್ಮ ಸಂಘಟನೆಗೂ ಕೂಡ ಒಂದು ನಿವೇಶನ ಕೊಡಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಈ ರೀತಿಯಾಗಿ ನಾವು ನಮ್ಮ AITUC ಸಂಘಟನೆ ವತಿಯಿಂದ ಎಲ್ಲ ತಾಲೂಕಿನ ಎಲ್ಲ ವೃತ್ತದ ಕಾರ್ಯಕರ್ತೆಯರು ಲೀಡರ್ಗಳು ಬಂದು ಮನವಿಯನ್ನು ಕೊಟ್ಟು ಅವರಿಗೆ ನಮ್ಮ ಒಂದು ವಿನಂತಿಯನ್ನು ಸಲ್ಲಿಸಿದ್ದೇವೆ.
350.
350 ಜನ ಇದ್ದೀವಿ.
350 ಜನ.
ನಮ್ಮ ಸಂಘಟನೆಯಲ್ಲಿ 350 ಜನ ಸಹಾಯಕಿಯರು, 350 ಜನ ಕಾರ್ಯಕರ್ತೆಯರು ಕೂಡ ನಮ್ಮ ಸಂಘಟನೆಯಲ್ಲಿ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಕೂಡ BPL ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತೆಯರವು. ಅದನ್ನು ಕೂಡ ನಾವು ಅವರ ಮನೆ ಮುಂದೆ ನಾವು ಮನವಿ ಇಟ್ಟಾಗ ಸರ್ಕಾರದಲ್ಲಿ ನಮ್ಮ ಈಗ ನಿವೇಶನ ಕೊಡಬೇಕು ಅಂತಂದ್ರೂ ಕೂಡ 1,20,000 ರೂಪಾಯಿ ನಾವೊಂದು ಆದಾಯದ ಮಿತಿಯನ್ನ ಮಾಡಿದ್ದಾರೆ. ಆದರೆ ನಾವೀಗ ನಮ್ಮ ಇಲಾಖೆ ಕೆಲಸ ಬಿಟ್ಟು ಬೇರೆ ಎಲ್ಲ ಕೆಲಸಗಳು ನಾವು ಸರ್ಕಾರಕ್ಕೆ ಕೊಡ್ತಾ ಇರೋದ್ರಿಂದ ನಾವು ಕೂಡ ಅವರೆಲ್ಲ ಒಂದು ಮನವಿ ಮಾಡಿವಿ. ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಒಂದು ವಿಶೇಷವಾದ ಒಂದು ಕಾನೂನನ್ನು ರೂಪಿಸಿ ಅದರ ಒಳಗಡೆ ನಾವು ಕಾರ್ಯಕರ್ತೆಯರು ಬಂದು ಅದರಲ್ಲಿ BPL ಕಾರ್ಡಿಗೆ ಅರ್ಹರು ಅನ್ನೋ ಒಂದು ಸಂದೇಶನ ಕೊಡಬೇಕು. ಆ ಒಂದು ನಿಟ್ಟಿನಲ್ಲಿ ನಮಗೆ BPL ಕಾರ್ಡ್ಗಳನ್ನು ಉಳಿಸ್ಕೊಡ್ಬೇಕು, ಇರೋರಿಗೆ ಇಲ್ದವ್ರಿಗೆ BPL card ಕೊಡಬೇಕು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಕೂಡ ಅವರಿಗೆ ಮನವಿ ಮಾಡಿದ್ದೀವಿ.